ಏಕ್ ಮಾರ್ ದೋ ತುಕಡ, ಏಕ್ ಮಾರ್ ತೀನ್ ತುಕಡ. ಒಂದೇ ಏಟಿಗೆ ಮೂರು ಶಿಕಾರಿ. ನಾ ಕಣ್ಣಿಟ್ಟ ಹುಡುಗಿಯನ್ನು ಮೋಹಿಸಿ ಶೇಖರ್ ಸತ್ತು ಹೋದ. ನನಗೆ ಸೇರಬೇಕಾದವಳು ಕಾವ್ಯನ್ನು ಮದುವೆ ಆಗುವ ಮದುಮಗ ಜೇಲು ಪಾಲಾದ. ನನ್ನನ್ನು ಅವಮಾನಿಸಿ ತಿರಸ್ಕರಿಸಿದ ಸೊಕ್ಕಿನ ಶಿಲ್ಪಿ ಈಗಾಗಲೇ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾಳೆ. ಇಂದು ನನಗೆ ಹಬ್ಬ, ಕುಡಿದು ಕುಪ್ಪಳಿಸಿ ಸಂಭ್ರಮಿಸುವೆ. ನನ್ನನ್ನು ಮನರಂಜಿಸಲು ಬಂದಿರುವ ಏ ಸಿಲ್ಕ್ಸೇತ, ಬಾರೆ, ಬಂದು ಅಲ್ಲಿ ಡ್ಯಾನ್ಸ್ ಮಾಡಿ ಖುಷಿ ಹೆಚ್ಚು ಪಡಿಸು ಬಾ.
Wanna be right by your side. You're giving me a special vibe that's taking me to paradise. I'm telling you.
It's a love sensation, this love, this love, this love, this love. एक परदेसी मेरा दिल ले गया, एक परदेसी मेरा दिल ले गया, जाते जाते मीठा मीठा गम दे गया। ये निशानी अखियां प्यार की, शीशे की जवानी, ठंडी ठंडी आहों का सलाम दे गया, जाते जाते मीठा मीठा गम दे गया। जाने अनजाने उसे पता न चला, मोटी मोटी अखियों में आंसू दे गया। एक परदेसी मेरा दिल ले गया, जाते जाते मीठा मीठा गम दे गया। You're giving me a special vibe that's taking me to paradise. I'm telling you, it's a love sensation. This love, this love, this love, this love, this love. कैसे कैसे होते हैं ये देखो दिल वाले, धीरे से उड़ाते हैं ये आंखों की उजाले, आंखों की उजाले। कैसे कैसे होते हैं ये देखो दिल वाले, धीरे से उड़ाते हैं ये आंखों की उजाले। आंखों का उजाला परदेसी ले गया, जाते जाते मीठा मीठा गम दे गया। जाने अनजाने उसे पता न चला, मोटी मोटी अखियों में आंसू दे गया। एक परदेसी मेरा दिल ले गया, जाते जाते मीठा मीठा गम दे गया। एक परदेसी मेरा दिल ले गया, जाते जाते मीठा मीठा गम दे गया।
ಸಾವ್ಕಾರ ಅಂದ್ರ ನೀವ ಏನ್ರಿ?
ನಿನ್ ಹೆಂಡತಿ ಹೆಂಗ್ ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಿಲ್ಲಪ್ಪ?
ದೂರಿಂದ ನೋಡ್ರಿ ನಮ್ ದೊಡ್ಡಪ್ಪನ ಮಗ ಕಂಡಂಗ ಕಾಣ್ತೀರಿ.
ನಿಮ್ ದೊಡ್ಡಪ್ಪ ಮಗ ಯಾಕಾಗಲಿ ಬಂದ್ರು ವಿಷಯ ಹೇಳಿ ಇಜ್ನೆ ಅಂತಂದೊಂದ.
ಏ ಚಡ್ಡ್ಯಾ!
ಅನಬ್ಯಾಡ್ರಿ, ಪಕ್ಕ ಗಾಂಡ್ ಹಸೋದೇನು. ಸಾವ್ಕಾರ, ಊರಾಗ ಭಾಳ ವಿಚಾರಿಸಿದ್ವಿ, ನಿಮ್ದು ಭಾಳ ದೊಡ್ಡದೈತಂತ.
ಏನ್ ಲೇದ?
ಹೆಸರ್ರಿ ಹೆಸರು, ನೀವು ದೊಡ್ಡ ಪುಡಾರಿ ಇದೀರಂತ.
ಹಾ
ಅದಕ್ಕ ನಾನ್ ನಿಮ್ಮಂತೆಕ ಮಾಡಿಸ್ಕೊಂಡ ದೊಡ್ಡ ಲೌಡಿ ಆಗ್ಬೇಕಂತ ಬಂದೇನಿ. ನನಗ ಮಾಡ್ರಲ್ಲ.
ಲೇ, ಮೊದ್ಲೇ ಇವತ್ ನಾನ ಬಾಳ ಖುಷಿ ಒಳಗದಂತ ಬದುಕಿ ಮಗನ. ಇಲ್ಲ ಆದ್ರೇನ ಸೀದಾ ಮ್ಯಾಲ ಕೊಡ್ತ ನೋಡ ಮತ್ತ.
ಅಯ್ಯೋ ಅಯ್ಯೋ, ಏನೋ ದೊಡ್ಡ ಲೌಡಿ ಅದ ಬಂದ್ರೆ ನನ್ನ ಕಳ್ಸತ್ರಿ. ಹಿಂಗ ಎಷ್ಟ್ ಮಂದಿ ಕಳ್ಸಿರಿ ಮ್ಯಾಕ?
ನನ್ನ ಬಂದೂಕ್ನ ಗುಂಡ್ ಆರ್ಗಳು ಬಾಳ ದಿನಗಳಾಗ್ಯಾವ. ಆ ಬಂದೂಕ್ನ ಗುಂಡ್ ನಿನಗ ಆರ್ಬೇಡ ಅಂದ್ರ ನಾ ಇದಷ್ಟ ಕೆಲಸ ಮಾಡ್ಬೇಕ.
ಅಯ್ಯ ಆಯ್ತು ಬಿಡ್ರಿ. ನಾ ಏನೋ ದೊಡ್ಡ ನೀವು ಆತೈತಿರಂತ ಬಂದ್ರ ಸನಿಯಾದ್ರಾಗ ಇವ್ರು ಬಂದೂಕ್ನ್ಯಾಗ ಗುಂಡ ಹಾರಿಲ್ಲ. ಹೋಗ್ಲಿ ಬಿಡ್ರಿ.
ಏನ್ ಲೇದ
ನಿಮ್ಮ ಬಂದೂಕ್ನ್ಯಾಗ ಗುಂಡ ಹಾರಿಲ್ಲ ಅಂತಾನೆ. ಅಂದಂಗ ಈಗ ನೀವೇನು ನನಗ ಮಾಡ್ತೀರೋ ಇಲ್ಲ ಲೌಡಿ?
ಮಾಡ್ತಾನೆ ಲೇಪ, ನೀನ್ ದೊಡ್ಡ ರೌಡಿನ ಮಾಡ್ತಾನ ಬಾ.
ಬರ್ರಿ ಹಂಗಾರ ಒಳಗ ಹೋಗೋಣ.
ಒಳಗೆ ಯಾಕ, ಇಲ್ಲೇ ಬಾಲ.
ನಿಮ್ಗ ತಲೆಗಿನ್ ಕೆಟ್ಟತ್ರ ಕೂತ ಮಂದಿ ಕಣ್ಣು ಹಚ್ತಾರ್ರಿ.
ಲೇ, ನಿನ್ನ ದೊಡ್ಡ ರೌಡಿ ಮಾಡ್ತಾನ ತಂದೆ ನಿನಗ.
ಹಂಗಾದ್ರ ನೀವು ನನ್ ಲೌಡಿ ಮಾಡ್ತೀರಿಲ್ಲ?
ಹಾ
ಮಾಡ್ತೀರಿಲ್ಲ? ನಾನು ನೀವ್ ಹೇಳ್ದಂಗ ಕೇಳ್ತೇನಿ. ಊರಾನ ಮಂದಿ ನಿಮಗ್ ಹೆದರ್ದಂಗ ನನಗೂ ಹೆದರ್ಬೇಕ. ಮಾಲಿಂಗಲ್ಲಿ ಬರಾಕತ್ತಾನಂದ್ರ ಅವ್ವ ಮಾಲಿಂಗ ಬಂದ, ಅಪ್ಪ ಮಾಲಿಂಗ ಬಂದ ಅನ್ಬೇಕ. ಹಂಗ ಹೆದರುವಂಗ ನನಗ್ ಮಾಡ್ರಿ ನೀವು.
ಇವ್ಯಾಲ ಚಕ್ಕ ಎದಕ್ ಬಂತ ತಿನ್ನಕತ್ತಿ? ಇವನ್ಯಾಲ ಒಳಗ್ ಬಿಟ್ಟಾವ? ನೀನ ಒಂದ ಕೆಲಸ ಮಾಡ್ಬೇಕು ನೋಡ.
ಹೌದಾತು, ಆ ಕಸು ನನಗಿದ್ದಿದ್ರ ನಾ ಯಾಕೆ ಇಲ್ಲಿ ಬರ್ತಿದ್ನಿ? ನನಗ ಆಗುದಿಲ್ಲ ಅಂತೇಳಿ ಮಾವುಗಳಿಗೆ ನಮ್ಮನಿ ಬೆನ್ ಹತ್ಯಾರ ನನಗ.
ಲೇ, ಫಲ ಫಲ ಉಗ್ಗಾಕ ನಾನು ಎಮ್ಮಿ ಮಾಡಿ ಲೇ, ನಳಿಗ ಸಷ್ಟ ಮಾಡ. ಹೆಚ್ಚಿಗೆ ಏನ ಮಾಡಿದ್ರ ಸೀದಾ ಮ್ಯಾಲೆ ಕಳಿಸ್ತಾನ ಮತ್ ನಿನ್ನ.
ಯವ್ವ, ಇದೊಳಗೆ ಚಲೋ ಹತ್ರಿಪ್ಪ ಯಪ್ಪ ಕುರುಕೊಪ್ತಾಗ. ಅಲ್ಲ, ದಾರ್ಯಾಗ ಹೋಗು ನಾಗರ ಹಾವಿನ ಮುಂದೆ ಬಂದು ನಾನ ನಾಗಿನಿ ಡ್ಯಾನ್ಸ್ ಮಾಡ್ದಂಗ ಆತ. ಆತ್ ಬಿಡ್ರಿ, ನೀವ್ ಹೇಳ್ದಂಗ ಕೇಳ್ತೇನೆ. ಆದ್ರ ನನ್ನ ಜೀವಕ್ಕ ಏನೇನು ಮಾಡ್ಬೇಡ್ರ ಮತ್ತ.
ನನ್ ಲೆಕ್ಕನೇ ಇಲ್ಲ. ನನ್ ಬಂದೂಕ್ ಗುಂಡ ಆರೆ ಬಾಳ ದಿನಗಳಾಗ್ಯಾವ. ಆ ಬಂದೂಕ್ ಗುಂಡ ಆರ್ಬೇಡ ಅಂದ್ರ ನಾ ಹೇಳಿ ಕೆಲಸ ಅಷ್ಟೇ ಮಾಡ್ಬೇಕ.
ಆತಳ್ರಿ ಅದು ಆತಳ್ರಿ, ಮಾಡ್ತೇನೆ. ಅದೇನಾರ ಆಗವಲ್ದಾಕ್ರಿ, ಚಾ ಕುಡಿಯಾಕ ಚಿಲ್ರೆ ಬಿಟ್ಟು ಬಂದೇನಿ, ಒಂದ್ 10,000 ರೂಪಾಯಿ ಕೊಡ್ರಲ್ಲ.
ಚಾ ಕುಡಿಯಾಕ ನಿನಗ 10,000 ಚಿಲ್ಲರ ಬೇಕಾ?
ಮತ್ತ ನನ್ ನೋಡ್ರಿ ನೀವು ಹೆಂಗಂದ್ರೆ ನಿಮ್ಮಂಗ ಏನು ಆಕಳ ಹಾಲ ಚಾ ಕುಡಿತಾನ ಮಾಡ್ರ?
ಮತ್ ಎದ್ರ ಕುಡಿತೀರಿಯಪ್ಪ?
ಆಗ ತಾನ ಅಡ್ಡಾಡು ಸಿಂಹನ ಅಡ್ಡ ಕೆಡವಿ ಹಾಲು ಹಿಂಡ್ಕೊಂಡು ಚಾ ಕುಡಿತೇನೆ ನೋಡ್ರಿ. ಅವ್ವ ಇದ್ದಂಗ ಅದೇನೆ.
ಬಾ ಬಡ್ಕೋಬೇಡ, ಎಲ್ಲಾರು ಬಡ್ಕೊಂಡಿ.
ಪಡ್ಕೊಂಡ್ರದ ಆಗೋದೇನೈತಿ.
ನೀನ ಹೇಳುದ ಕೆಲಸ ಮಾಡ, ನಿಂಗ ಸಾವಿರ ಅಲ್ಲ ಲಕ್ಷ ಲಕ್ಷ ಕೊಡ್ತೇನೆ.
ಲಕ್ಷ ಕೊಡ್ತಾನು, ಲಕ್ಷ ಹೋಗ್ ಕೊಡ್ತಾನು. ಆತ್ ಬಿಡ್ರಿ ಸಾವ್ಕಾರ. ಹುಲಿ ಹಾಲು ಸಿಗ್ಲಿಕ್ಕೂ ದಾರಿಗೆ ಹೋಗು ನಾಯಿನ ಹಾಲು ಹಿಡ್ಕೊಂಡು ಕುಡಿತೇನೆ. ಒಂದ್ 500 ಕೊಡ್ರಿ.
ಅತ್ತ ಬಾ ಇಲ್ಲಿ.
ನಮ್ಮ ದಿಕ್ಕ ಚಲೋ ಇಲ್ಲ.
ತಗೋ.
ಒಂದ್ ಸ್ವಲ್ಪ ರೊಕ್ಕ ಕೊಡಕತ್ತೀರ, ರೊಕ್ಕ ಕೊಡೋದು ಏನ್ ಬಿಟ್ಟು ಮನೆ ಕೈ ಕೊಡ್ತಾರ.
ನೀನು ನಿನ್ ಮಾತು ತಗೋ, ಸರಿ ತಗೋ. ಅವ್ ತಗೊಂಡ ಹೊರಡ, ಟೈಮ್ ಸಿಕ್ಕಾಗಿಲ್ಲಿ ಬಾ.
ಎದಕ್ಕ?
ನಿನ್ ದೊಡ್ಡ ರೌಡಿ ಮಾಡ್ಬೇಕಲ್ಲ.
ಹಿಂಗ ಆತಾಡ್ರಿ, ನಾನಿನ್ನ ನಡಿತೇನೆ. ನಾ ಹೋಗ್ಲಿಲ್ಲ ಅಂತಂದ್ರ ಪಟೇಲ ಎರಡೂ ಮ್ಯಾಗ್ ಮಾಡ್ಕೊಂಡು ಕುಂತಿರ್ತಾನ ಕಾಲ. ನಾ ಹೋಗ್ತೇನ್ರಿಪ್ಪ, ಮಾವುಗಳು ಬಾಳ ಮಂದಿ ಕಾಯ್ತಿರ್ತಾರ.
ನಿಲ್ಲ ನಿಲ್ಲ, ನೀ ಪಟೆ ಮೇಲೆ ಕೆಲಸ ಮಾಡ್ತಿಲ್ಲ,
ಮತ್ ಎಷ್ಟೊತ್ತನ ಹೋಗ್ಕೊಂಡೆ. ಹ್ಞೂ ರೀ.
ಚೀಟಿ ತಗೋ, ಕಾವ್ಯ ಸಿಗುವಂತ ಹಾಕ, ಮುಂದಿನ ನೋಡ್ಕೊಳ್ತಾನೆಲ್ಲ.
ಆಗುದಿಲ್ಲ ಅಂತ. ಹಾ, ಚೀಟಿ ಲವ್ ಲೆಟರ್ ಏನ್ರಿ? ನನಗ್ ಕೊಟ್ಟಿದ್ರಿ ಬ್ಯಾಡ ಅಂತಿದ್ನಿ. ಆಕೆ ನನಕ್ಕಿಂತ ಏನ್ ಚಲೋ ಅದಾಳ ಬೊಬ್ಬುನಿ.
ಅದು ಯಾವ ಲವ್ ಲೆಟರ್ ಅಲ್ಲ, ಹಳೆ ಬಾಕಿ ಇದಷ್ಟ ಬರ್ದಾನೆ.
ಬಾಕಿ ಲೆಟರ್ ಅವ್ರ ಕಾನೂಂಗ ಕೈಯಾಗ ಎತ್ತೆ ಕೊಡ್ತಿದ್ನಲ್ಲ, ಕಾನೂಂಗ ಒಗೀದ್ ಯಾಕ?
ಲೇ, ನೀ ಹಂಗ ಕೊಟ್ರ ನೀ ನನ್ನ ಕಡೆ ಅಂತ ತಿಳ್ಕೊಂಡ ನಿನ್ ಲೆಕ್ಕದ ಜೊತೆ ನಿನ್ನ ಪುಕ್ಕ ಚುಕ್ಕ ಮಾಡ್ತಾರ ನೋಡ್ ಮತ್ತ.
ಯವ್ವ ಇರುವ ನಾಲ್ಕು ಪುಕ್ಕ ಅವನು ಹಾಕಿ ಆ ಪುಕ್ಕ ಕಿತ್ಕೊಂಡು ಹೋದ, ನಾ ಯಾವ ಮಾವನ ಪುಕ್ಕ ಕಿತ್ತಾಕ ಹೋಗ್ಲಿ? ನಾ ನಡಿಲ್ರೇನ?
ಓಯ್ ಬಾ.
ಹ್ಮ್.
ತೂ ಅವನ ಕುಡ್ದಿದ್ದೆಲ್ಲ ನಿಶೆ ಹೇಳ್ದತ್ತೆ. ಈಗಲೇ ಬಂದಿದ್ದು ನನಗ ಒಳ್ಳೇದನು ಆಯ್ತ. ಈಗಂತೂ ಆಟಕ್ಕಂತೂ ಲೆಕ್ಕಕ್ಕಿಲ್ಲ. ಸ್ವಲ್ಪ ದಿನ ಯೂಸ್ ಮಾಡ್ಕೊಂಡು ಸ್ವಲ್ಪ ಹಣ ಕೊಟ್ರೆ ಎಲ್ಲಾರು ದೂರ ಹೋಗ್ಬಿಡ್ತತೆ. ಕಾವ್ಯ, ನೀನ ಈಗಿದ್ದರೆ ಆಹಾ ಅವನೋ ಮಜಾ.